ಮೂರು ಜನ ಮಕ್ಕಳನ್ನು ಕಾಪಾಡಿದ್ವಿ. ಅವಳಲ್ಲಿ ಒಬ್ಳು ಪ್ರೆಗ್ನೆಂಟು, ಮೂರು ಪರ್ಸೆಂಟ್ ರಕ್ತ ಇದೆ, ಇನ್ನೂ ಉಸಿರಾಡ್ತಿದ್ದಾಳಲ್ಲಪ್ಪ ಅಂತ ಅನ್ನುವ ಸ್ಥಿತಿಯಲ್ಲಿ ನಾವು ಯೋಚನೆ ಮಾಡ್ತಿದ್ದಾಗ ಎಲ್ಲ ಕುಂಡಿಸ್ಕೊಂಡ್ವಿ. ಪೊಲೀಸ್ ಇಲಾಖೆಯವರು, C W C child welfare ಕಮಿಟಿಯವರು ಎಲ್ಲ ಈಗ ಅಪಾಯಿಂಟ್ಮೆಂಟ್ ಆಗಿದ್ದಾರೆ. ಅವರೆಲ್ಲ ಕುಂಡಿಸ್ಕೊಂಡು ಕೇಳಿದ್ವಿ, ತಜ್ಞನ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳಿ ಅಂತ. ಅವರು ಇಲ್ಲ ಇಲ್ಲ ನಾವು ಅನುಭವಿಸ್ತರು ಅಂತಂದರು. ತೊಂದರೆ ಇಲ್ಲ ಪಾಪ, ಅನುಭವ ಇದೆ ಜಾಸ್ತಿ ಅಂದ್ಕೊಂಡು ಸುಮ್ಮನೆ ಆದ್ವಿ. ಆದರೆ ಆ ಮಗು ಏನಮ್ಮ ಹೆಂಗಾಯ್ತು, ಸಾಹೇಬ್ರೊಟ್ಟಿಗೆ ಮಾತಾಡ್ತಾ ಇದ್ದೆ, ಏನಮ್ಮ ಹೆಂಗಾಯ್ತು ಪ್ರೆಗ್ನೆನ್ಸಿ ಹೆಂಗಾಯ್ತು, ಅದೇ ಕೆಂಪುಗಿದ್ನಲ್ಲ ಉದ್ದಕ್ಕಿದ್ನಲ್ಲ ಅವನೊಂದ್ಸತಿ ಬಂದಿದ್ದ, ಕೆಂಪುಗಿದ್ನಲ್ಲ ಉದ್ದಕ್ಕಿದ್ನಲ್ಲ ಅವನೊಂದ್ಸತಿ ಬಂದಿದ್ದ. ಆಯ್ತಮ್ಮ, ಈ ಪ್ರೆಗ್ನೆನ್ಸಿಗೆ ಕಾರಣ ಏನು ಅಂತ ಇನ್ನೊಬ್ರು ಕೇಳಿದ್ರು. ಅದೇ ದಪ್ಪಕ್ಕಿದ್ನಲ್ಲ ಅವನು ಅಂತ ಅಂದ್ಲು. ಪೆದ್ದು. ಆಮೇಲೆ ನಾವೇನು ಕೇಳಿದ್ರು, ನಾನು ಸಿ ಪೆದ್ದಿ ಅಲ್ವಾ ಅನ್ನೋಕೆ ಶುರು ಮಾಡಿದ್ರು. ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಕೇಳಿದಾಗ, ಯಾರಮ್ಮ ಈ ಪ್ರೆಗ್ನೆನ್ಸಿಗೆ ಕಾರಣ ಅಂತ ಹೇಳಿದ್ರೆ, ಅದೇ ಚಾಕ್ಲೇಟ್ ಕೊಡ್ಲಿಲ್ವಲ್ಲ ಅವನು ಆವಣ್ಣ ಮಾಡ್ದೋನು ಅಂದ್ರು. ಹೆಂಗಪ್ಪ ಫಿಕ್ಸ್ ಮಾಡ್ತೀರಾ ಪೊಲೀಸ್ನವ್ರು? ನನಗೆ ಅನುಭವ ಇರ್ತದೆ ನಿಮಗೆ ಭಾಳಷ್ಟು, ಹೆಂಗ್ ಫಿಕ್ಸ್ ಮಾಡ್ತೀರಾ? ನಿಮ್ ಫಿಕ್ಸ್ ಮಾಡಿದ್ರೆ ಆ ಅಪರಾಧಿನ ನಾವು ಬಿಡಲ್ಲ. ಈ ಸ್ವಯಂ ಸೇವಾ ಸಂಸ್ಥೆಯವರು ಅಥವಾ ಸಂಸ್ಥೆಯವರು ಸಂಘಟನೆಯವರು ಏನಂದ್ರೆ ಲೊಳ್ಳೊಳ್ ಬೌ ಬೌ ಅಂತ ಭಾರಿ ಬಗ್ಲಾಕ್ಬಿಡ್ತೀವಿ ಹೊರಗಡೆ ನಿಮ್ಗೆ. ಹೌದೋ ಇಲ್ವೋ? ಹೌದೋ ಇಲ್ವೋ? ಆ ಇಂಥ ಸಮಯದಲ್ಲಿ ಲೊಳ್ಳೊಳ್ ಬೌ ಬೌ ಅಂತ ಬಗಳ್ತಾ ಇದ್ದೀವಿ. ಆದ್ರೆ ಯಾರನ್ನು ಫಿಕ್ಸ್ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ನಮ್ಮೊಳಗಡೆ ಕನ್ಫ್ಯೂಷನ್. ಇವಳು ನಾನು ಪೆದ್ದಿ ನನ್ಗೆ ಗೊತ್ತಾಗಕ್ಕಿಲ್ಲ, ಚಾಕ್ಲೇಟ್ ಕೊಡ್ಲಿಲ್ವಲ್ಲ ಅವ್ನು ಜಾಸ್ತಿ. ಓಕೆ, ಒಂದು ಯಾರ ಮೇಲೋ ಹಾಕ್ಬಿಡೋಣ ಸರ್, ಈಗ ಈ ಮೂರು ಜನರಲ್ಲಿ ಒಬ್ಬರ ಮೇಲೆ ಯಾರನ್ನೋ ಫಿಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನನ್ನಂತೂ ಈಚೆಗೆ ಓಡಿಸ್ಬಿಟ್ರು. ನಾನು ನ್ಯಾಷನಲ್ ಕಮಿಷನ್ ಮೆಂಬರ್ ಕಣ್ರಿ ಅಂತಂದ್ರೆ ಅದು ಏನೋ ಗೊತ್ತಿಲ್ಲ, ಸ್ಟೇಟ್ ಕಮಿಷನಲ್ಲಿ ಇದ್ದಾಗ ಭಾರಿ ರೆಸ್ಪೆಕ್ಟ್ ಸಿಕ್ತಿತ್ತು, ನ್ಯಾಷನಲ್ ಕಮಿಷನ್ ಅಂದರೆ ರೆಸ್ಪೆಕ್ಟೇ ಕೊಡಲ್ಲ ಅಂತ. ಅದರಿಂದ ನಾನು ಈಚೆಗೆ ಹಾಕಿದ್ರು ತೊಂದರೆ ಇಲ್ಲ, ಸುಮ್ಮನೆ ಕೂತ್ಕೋಬೇಕು ಅಂದ್ಬಿಟ್ಟು ಈಚೆ ಬಂದ್ಬಿಟ್ಟೆ, ಏನೋ ಮಾಡ್ಕೊಳ್ಳಿ ಅಂತೇಳಿ. ಆದರೆ ಯಾರೋ ಒಬ್ಬ ಚಾಕ್ಲೇಟ್ ಕೊಡದೆ ಮಾಡ್ತಿದ್ನಲ್ಲ ಅವನು ಫಿಕ್ಸ್ ಮಾಡಿದ್ರು. ಅವನು ಆ ಸರಿ, ಅದು ಏನು ಮಾಡಿದ್ರು, ಡಿ ಎನ್ ಎಗೆಲ್ಲ ರಿಹರ್ಸಲ್ ನಡೀತು, ಡಿ ಎನ್ ಎಗೆ ಕಳಿಸಿದ್ರು, ಮ್ಯಾಚ್ ಆಯ್ತು. ಏನು ಮಾಡೋದು ಇದಕ್ಕೆ? ಅದಕ್ಕೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ತಲೆ ಕೆಡಿಸ್ಕೋಬೇಕಾದಂಥ ಅನಿವಾರ್ಯತೆ ಗೌರವಾನ್ವಿತ ಜ ನ್ಯಾಯಾಧೀಶರ ಮೇಲೆ ಬೀಳ್ತು. ಇದು ಏ ಒಂಥರ ಆಗಲ್ಲ ಜಡ್ಜ್ಮೆಂಟ್ ಕೊಡಲಿಕ್ಕೆ, ಒಂಥರ ಕನ್ಫ್ಯೂಷನ್ ಸ್ಟೇಟ್ಮೆಂಟ್ಸ್. ಈ ಈ ನಿಟ್ಟಿನಲ್ಲಿ ಬೇಗ ಜಡ್ಜ್ಮೆಂಟ್ ಪಾಸ್ ಮಾಡಬೇಕು ಅನ್ನುವಂಥದ್ದು ಈ ಆ್ಯಕ್ಟಲ್ಲಿ. ಅದರಲ್ಲೂ ಮಕ್ಕಳ ಮೇಲೆ ನಡೆದ ಲೈಂಗಿಕ ದೌರ್ಜನ್ಯ ಎರಡು ಸಾವಿರದ ಹನ್ನೆರಡರ ಕಾಯ್ದೆ ಏನಿದೆ ಅದರ ಅಡಿಯಲ್ಲಿ ಬೇಗ ಬೇಗ ಕೆಲಸವನ್ನು ಮಾಡಬೇಕಾಗಿದೆ. ಅದೇ ರೀತಿಯಾಗಿ ಈ ಹೊಸ ಭಾರತೀಯ ಕಾನೂನು ಅಡಿಯಲ್ಲಿ ತಜ್ಞನನ್ನು ಅಪಾಯಿಂಟ್ ಮಾಡ್ಕೋಬೇಕು ಅಂತ.
ನಮ್ಮ ಗೌರವಾನ್ವಿತ ನ್ಯಾಯಾಧೀಶರೂ ಕೇಳಲ್ಲ. ತಜ್ಞರ ಅಪಾಯಿಂಟ್ಮೆಂಟು, ತಜ್ಞರ ವರದಿ, ತಜ್ಞರ ಆಪ್ತ ಸಮಾಲೋಚನೆ ಇದೆಯಾ ಅಂತಂದರೆ ಕರ್ನಾಟಕದಲ್ಲಿ ಇರೋರು ನಾಲ್ಕು ಜನ. ಒಬ್ಬರು ಎಗ್ರು ಬಿದ್ದೋಗವ್ರೆ, ಅಶೋಕ್ ಪೈ ಅಂತ ಶಿವಮೊಗ್ಗದವರು, ಅವ್ರು ಇಲ್ಲ ಈಗ. ಅವ್ರ ಶಿಷ್ಯನಾಗಿ ನಾನಿದ್ದೀನಿ, ನಮ್ಗೆ ಪುರ್ಸೋತಿಲ್ಲ. ಇನ್ನೊಬ್ರು ಇಬ್ಬರು ಇದ್ದಾರೆ, ಅವರು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು ಕೌನ್ಸಿಲಿಂಗ್ಗೆ ಒಂದು ಡೇಗೆ ಚಾರ್ಜ್ ಮಾಡ್ತಾರೆ. ಈ ನಮ್ಮ ಮಹಿಳಾ ಮತ್ತು ಮಕ್ಕಳ ಡಿಪಾರ್ಟ್ಮೆಂಟ್ ಅವರು ಕೊಡೋ ಸ್ಥಿತಿಲಿಲ್ಲ ಪಾಪ. ಈ ಎಲ್ಲ ಕಾರಣದಿಂದಾಗಿ ಭಾಳಷ್ಟು ನೋವುಗಳನ್ನ ಅನುಭವಿಸ್ತಾ ಇದ್ದಾರೆ. ಎರಡನೇದು, ಮತ್ತೆ ಈ ಶಿಕ್ಷಕರು ಸಾರ್ ಮಕ್ಕಳ ಇವು ಹದಿನೆಂಟು ವರ್ಷದ ಒಳಗಡೆ ಜೆ ಜೆ ಪ್ರಕಾರ ಹದಿನೆಂಟು ವರ್ಷದ ಒಳಗಡೆ ಒಂದ್ ದಿವಸ ಕಮ್ಮಿ ಆಗಿದ್ರು ಅವ್ರನ್ನ ಮಕ್ಕಳು ಅಂತ ಪರಿಗಣಿಸ್ಬೇಕು ಅಂತ ಹೇಳ್ತೀರಿ ನೀವು. ಇವ್ರ ಮಕ್ಕಳ ಸರ್, ನಮ್ಗೆ ಏನೇನ್ ಬೇಕು ಅದನ್ನೆಲ್ಲ ತೋರಿಸ್ಬಿಡ್ತಾರೆ ಸರ್ ಮೊಬೈಲು, ಎಲ್ಲ ಡ್ರಾಫ್ಟನ್ನು ಇವರೇ ಮಾಡೋದು ಸರ್ ಅಂತಾರೆ. ಹಾಗಾದಾಗ ಮಕ್ಕಳ ವಿಚಾರದಲ್ಲಿ ಶಿಕ್ಷಕರಿಗೆ ನಾವು ಉತ್ಕೃಷ್ಟ ದರ್ಜೆಯ ತರಬೇತಿಗಳನ್ನ ಕೊಡ್ತಿದ್ದೀವಾ? ಬ್ಲ್ಯಾಕ್ ಅಂದ್ರೇನು, ವೈಟ್ ಅಂದ್ರೇನು, ವೈಟ್ ಹ್ಯಾಟ್ ಅಂದ್ರೇನು, ಬ್ಲ್ಯಾಕ್ ಹ್ಯಾಟ್ಸ್ ಅಂದ್ರೇನು, ರೆಡ್ ಹ್ಯಾಟ್ಸ್ ಅಂದ್ರೇನು, ಡಾರ್ಕ್ ವೆಬ್ ಅಂದ್ರೇನು, ಬ್ಲ್ಯಾಕ್ ವೆಬ್ಸ್ ಅಂದ್ರೇನು, ಇದ್ರ ಬಗ್ಗೆ ಪೊಲೀಸವ್ರಿಗೆ ಗೊತ್ತಿದ್ಯಾ? ಗೊತ್ತಿದ್ಯಾ? ಆನೆಸ್ಟಾಗಿ ಒಪ್ಕೊಳ್ಳೋಣ, ನಮ್ಮನ್ನ ನಾವು ಒಪ್ಕೊಳ್ಳೋಕ್ಕೇನು ಗೊತ್ತಿಲ್ಲ. The cyber crime ಅಂತ ಹೇಳಿ ಎರಡ್ ಸಾವಿರದ I T act ಅಡಿಯಲ್ಲಿ ನಾವು ಸೇರಿಸ್ಬಿಟ್ಟಿದ್ದೇವೆ ಮತ್ತು ಹೊಸ ಹೊಸ ಅಮೆಂಡ್ಮೆಂಟ್ಗಳನ್ನ ಮಾಡ್ಕೊಂಡು ಬಂದಿದ್ದೇವೆ. ಯಾವ ಪ್ರಯೋಜನಕ್ಕೆ ಬರ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇನ್ನು ಬಾಲಿಕಾ ವ್ಯವಸ್ಥೆಯಲ್ಲೇ ನಾವಿದ್ದೇವೆ. ಶಿಕ್ಷಣವನ್ನ ಚೆನ್ನಾಗಿ ಅರ್ದು ನುಂಗಿದ್ದೀನಿ. A plus B whole square ಅಂದ್ರೆ ವಿತಿನ್ ಕಣ್ಣು ಮುಚ್ಕೊಂಡು ಟಣ್ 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 ಅಂತ ಮಾಡಿಬಿಡುವ ಶಿಕ್ಷಕರಿದ್ದಾರೆ. ಇಪ್ಪತ್ತು ವರ್ಷದಿಂದ ಏಕ ರೀತಿಯ ಪಾಠವನ್ನೇ ಮಾಡ್ತಾ ಬಂದಿದ್ದಾಗ ಅಲ್ಮಿಡೈ ಶಾಸನ ಅಂದ್ರೆ ಇಲ್ಲೇ ಇರೋದು ಅಂತ ಅನ್ನುವಂಥ ಹೇಳೋ ಸ್ಥಿತಿಯಲ್ಲಿ ಇದ್ದೇವೆ. ಆದ್ರೆ ಮೊಬೈಲಲ್ಲಿ ಆಗ್ತಿರುವ ಕ್ರಾಂತಿ ಮತ್ತು ಮಕ್ಕಳು ತೆರೆದುಕೊಳ್ಳುವ ಕ್ರಾಂತಿ ಮತ್ತು ಮಕ್ಕಳು ಬೆಳೀತಿರುವ ಕ್ರಾಂತಿ ಬದಲಾವಣೆಯನ್ನ ನಾವು ಗಮನಿಸ್ತಿದ್ದೇವಾ? ಖಂಡಿತವಾಗಿಯೂ ಇಲ್ಲ. ಅದನ್ನು ಒಪ್ಕೊಳ್ಳೇಬೇಕು. ಯಾಕೆ ಅಂತ ಹೇಳಿದ್ರೆ ನಮ್ಮ ಪೊಲೀಸವರಿಗೆ ಕೊಡುವ ತರಬೇತಿ ಕಳ್ಳರನ್ನ ಹೆಂಗ್ ಹಿಡಿಯೋದು ಅಂತ, ಕಳ್ಳರು ಸೃಷ್ಟಿ ಮಾಡ್ತಿರುವಂತ ಮೊಬೈಲ್ನ ಹೆಂಗ್ ಹಿಡಿಯೋದು ಅಂತ ಅವರಿಗೆ ಅವರ ಪ್ರಾಣಿಗೂ ಗೊತ್ತಿಲ್ಲದಿರುವ ಪರಿಸ್ಥಿತಿ ಇದೆ. ಇದನ್ನ ನಾವು ಒಪ್ಕೊಳ್ಬೇಕಾದಂತ ಅನಿವಾರ್ಯ ಸ್ಥಿತಿ ಇದೆ. ಯಾಕೆ ಅಂತ ಹೇಳಿದ್ರೆ ಮೊನ್ನೆ ನೀವು ನೋಡಿದ್ರಿ ಮಾನವ ಸಾಗಾಣಿಕೆ ವಿಚಾರದಲ್ಲಿ ಮತ್ತೆ ಮುಂದುವರೆದು ಮಾತಾಡೋದಾದ್ರೆ, ಆ, ನಿನ್ನೆ ಸಂಜೆ ಬಂದು ತಲುಪ್ತು ಫ್ಲೈಟು ಅಮೆರಿಕದಿಂದ ಇಲ್ಲಿಗೆ. ಇನ್ನೂರು ಜನ ಬೇಡಿ ಹಾಕಿಸ್ಕೊಂಡು ಬಂದ್ರು. ಅದ್ರಲ್ಲಿ ನಮ್ಮ ನಂಟರು ಇಷ್ಟರು ಬಂದು ಬಳಗದವ್ರು ಒಬ್ಬೊಬ್ರು ಇರ್ಬೋದು. ಆದ್ರೆ ಮಖ ತೋರ್ಸಕ್ ನಮಗೂ ನಾಚಿಕೆ, ನೀವು ನೋಡೋಕ್ಕೂ ನಿಮಗೂ ನಾಚಿಕೆ ಅನ್ಕೊಂಡು ನಾನು ಬಿಟ್ಬಿಡ್ತಾ ಇದ್ದೀನಿ. ಆದ್ರೆ ಏಳು ಸಾವಿರ ಏಳು ಲಕ್ಷದ ಮೂವತ್ತು ಸಾವಿರ ಜನ ಮಾನವ ಸಾಗಾಣಿಕೆಗೊಳಪಟ್ಟು ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿಕೊಂಡು ಅಮೆರಿಕದಲ್ಲಿ ನೆಲೆಸಿದ್ರು ಅನ್ನೋದು ನಿಮಗೆ ಸ್ಪಷ್ಟವಾಗಿ ಗೊತ್ತಾಗಿದೆ ನಿನ್ನೆ ಪೇಪರ್ ನೋಡಿ.
ಹಾಗಾದರೆ ನಮ್ಮನ್ನು ಕಾಯ್ತಿದ್ದಂಥ ಕಾವಲು ಹೋಮ್ ಅಫೇರ್ಸ್ ಏನು ಮಾಡ್ತಿತ್ತು ಇದುವರೆಗೂ? ನಮಗೆ ಈಗ ಒದ್ದೋಡಿಸ್ತೀನಿ ನಿಮ್ಮ ಕಡೆಯವ್ರನ್ನ ಅಂತ ಹೇಳುವವರಿಗೂ ನಮ್ಮ ಜನ ಅಲ್ಲಿದ್ದಾರೆ, ಇಷ್ಟು ಜನ ಅನಾಮಧೇಯರಾಗಿ ಅಲ್ಲಿ ಬದುಕ್ತಿದ್ದಾರೆ ಅನ್ನುವಂಥ ವಿಚಾರದ ನಮಗೆ ಯಾಕೆ ತಿಳಿಲಿಲ್ಲ, ಯಾಕೆ ಗೊತ್ತಾಗಲಿಲ್ಲ ಅನ್ನುವಂಥ ವಿಚಾರದಲ್ಲಿ ಇದೇನಪ್ಪ ಇದು ಮಾನವ ಸಾಗಾಣಿಕೆ ಅನ್ನುವಂಥದ್ದು ಇಷ್ಟೊಂದು ದೊಡ್ಡದಾಗಿ ವಿಸ್ತಾರವಾಗಿ ನಮಗೆ ಅಗಾಧತೆಯ ಅರಿವಾಗ್ತೊಡಗ್ತು. ಅದೇ ರೀತಿಯ.